ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನನ್ನೆಲ್ಲ ಬಂಧುಗಳಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಈ ದಿನ ನಾವು ಪಾಡ್ಯದಿಂದ ಪ್ರಾರಂಭವಾಗಿ ದಶಮಿ ತನಕ ನಡೀತಕ್ಕಂಥ ಈ 10 ದಿವಸದಲ್ಲಿ ಯಾವ ಯಾವ ಪೂಜೆಯನ್ನು ಮಾಡಬೇಕು, ಯಾವ ವ್ರತವನ್ನು ಮಾಡಬೇಕು, ಹೇಗೆ ಕಳಶ ಸ್ಥಾಪನೆ ಮಾಡಬೇಕು, ಯಾವ ಪಾರಾಯಣ ಪ್ರವಚನಗಳನ್ನು ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಈ ಮಾಸಕ್ಕೆ ನಿಯಾಮಕ ಶ್ರೀ ಯಜ್ಞ ಪದ್ಮನಾಭ. ಪದ್ಮನಾಭನ ಶಂಖಚಕ್ರ ಗದಾ ಪದ್ಮ ರಂಗೋಲಿಗಳನ್ನು ಹಾಕ್ಕೊಂಡು ಪದ್ಮನಾಭನಿಗೆ ನಮಸ್ಕರಿಸಿ ನಾವು ಮುಂದಿನ ಪೂಜೆಯನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ವೆಂಕಟೇಶ ಕಲ್ಯಾಣವನ್ನು ಪ್ರಾರಂಭ ಮಾಡಬೇಕು. ವೈಶಾಖ ಮಾಸದಲ್ಲಿ ವಿವಾಹ ಮಾಡಿಕೊಂಡಂತಹ ಶ್ರೀನಿವಾಸ ಪದ್ಮಾವತಿಯನ್ನು ಪಾಣಿಗ್ರಹಣ ಮಾಡ್ಕೊಳ್ತಾನೆ. ಆಗ 6 ತಿಂಗಳು ಪರ್ವತವನ್ನು ಹತ್ತಬಾರದು ನೂತನ ದಂಪತಿಗಳು ಅಂತಕ್ಕಂಥ ಒಂದು ಸಂಪ್ರದಾಯವನ್ನು ನಮಗೆ ಕೊಡಲಿಕ್ಕೋಸ್ಕರ ಸ್ವಾಮಿ ಆಶ್ರಮದಲ್ಲಿ ಇರ್ತಾನೆ ಕೆಳಗಡೆ. 6 ತಿಂಗಳು ವೈಶಾಖ ಮಾಸ ಪ್ರತಿಪತ್ತಿನಿಂದ ಆಶ್ವೀಜ ಮಾಸ ತನಕ ಅಲ್ಲಿ ವಿಹಾರ ಮಾಡಿ ಬೆಟ್ಟಕ್ಕೆ ಬರ್ತಾನೆ ಸ್ವಾಮಿ. ಆಗ ಬ್ರಹ್ಮದೇವರು ಶಮಿಯಿಂದ ತಯಾರಾದಂತಹ ರಥದಲ್ಲಿ ಭಗವಂತನನ್ನು ಕುಳ್ಳಿರಿಸಿ ರಥೋತ್ಸವವನ್ನು ಮಾಡ್ತಾರೆ. ಇದೇ ಬ್ರಹ್ಮ ರಥೋತ್ಸವ. ನಾವು ಎಲ್ಲರೂ ಬ್ರಹ್ಮ ರಥೋತ್ಸವಕ್ಕೆ ಅಲ್ಲಿಗೆ ಹೋಗಲಿಕ್ಕೆ ಆಗೋಲ್ಲ. ಹಾಗಾಗಿ ನಾವು ಕೂಡ 10 ದಿನ ಇಲ್ಲಿ ಭಗವಂತನಿಗೆ ರಥೋತ್ಸವವನ್ನು ಮಾಡುವುದರ ಮೂಲಕ, ವೆಂಕಟೇಶ ಕಲ್ಯಾಣವನ್ನು ಹೇಳುವುದರ ಮೂಲಕ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಮತ್ತು ಈ ರೀತಿ ಮಾಡೋದ್ರಿಂದ ನಮ್ಮ ಮನೆಯಲ್ಲೂ ಕೂಡ ವಿಶೇಷವಾದಂತಹ ಕಲ್ಯಾಣಗಳು ನಡೆಯುತ್ತೆ. ಇನ್ನು ಈ ದಿನ ವಿಶೇಷವಾಗಿ ನಾವು ಪ್ರಾರಂಭ ಮಾಡಬೇಕಾಗಿರ್ತಕ್ಕಂಥ ವ್ರತಗಳು ಅಶೋಕ ವ್ರತ. ಇದರ ಹೆಸರೇ ಹೇಳೋ ಹಾಗೆ ಅಶೋಕ ವ್ರತ ಅಂತ ಹೇಳಿದರೆ ಜೀವನದಲ್ಲಿ ನಮಗೆ ಶೋಕವೇ ಬರೋದಿಲ್ಲ ಈ ವ್ರತವನ್ನು ಮಾಡೋದ್ರಿಂದ. ಇದು ಸೀತಾದೇವಿಗೆ ಕೂಡ ಅತ್ಯಂತ ಪ್ರಿಯವಾದಂತಹ ವೃಕ್ಷ. ಅಶೋಕವನದ ಲಂಕೆಯಲ್ಲಿ ಅಶೋಕವನದ ಕೆಳಗಡೆನೆ ಸೀತಾದೇವಿ ಕುಳಿತಿದ್ಲು ಅನ್ನೋದನ್ನು ನಾವು ರಾಮಾಯಣದಲ್ಲಿ ನೋಡ್ತೀವಿ. ಪಾಡ್ಯದ ದಿನವೇ ನಾವು ಈ ವ್ರತವನ್ನು ಪ್ರಾರಂಭ ಮಾಡಬೇಕು. ಇದರ ಪೂಜೆಯ ಹಿಂದಿನ ವರ್ಷ ಮಾಡಿರ್ತಕ್ಕಂಥ ಪೂಜೆಯ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅದನ್ನು ನೋಡಿಕೊಂಡು ಇದರ ಪೂಜೆಯನ್ನು ಮಾಡಬೇಕು. ಇನ್ನು ಅಂಕುರ ಘಟಸ್ಥಾಪನೆ ಅಂತ ಹೇಳ್ತಾರೆ. ಇದು ಕೂಡ ನಾವು ಮೊದಲನೇ ದಿನವೇ ಮಾಡಬೇಕು. ಒಂದು ಗಡಿಗೆಯಲ್ಲಿ, ಶುದ್ಧವಾದಂತಹ ಹೊಸ ಗಡಿಗೆಯಲ್ಲಿ ದಾರವನ್ನು ಸುತ್ತಿ ಮಣ್ಣನ್ನು ಹಾಕಿ ಅದರೊಳಗೆ ನಾವು ನವಗ್ರಹಗಳನ್ನು ಅದರಲ್ಲಿ ಹಾಕಬೇಕು. ಮತ್ತು ಸರಿಯಾಗಿ ಅದು ಪೈರು ಬರೋ ರೀತಿಯಲ್ಲಿ ನಾವು ಅದಕ್ಕೆ ವ್ಯವಸ್ಥೆಯನ್ನು ಮಾಡಬೇಕು. ಇದರಲ್ಲಿ ನಾವು ಲಕ್ಷ್ಮೀನಾರಾಯಣರನ್ನು, ದುರ್ಗಾದೇವಿಯನ್ನು ಆವಾಹನೆ ಮಾಡಬೇಕು. ಇನ್ನು 9 ದಿನಗಳು ಕೂಡ ಕುಮಾರಿ ಪೂಜೆಯನ್ನು ಮಾಡಬೇಕು. ಆ ದಿನ ನಾವು ದುರ್ಗಾ ಪೂಜೆಯನ್ನು ಸ್ಥಾಪನೆ ಮಾಡಿ 9 ದಿನಗಳು ಕೂಡ ವಿಧ ವಿಧ ರೀತಿಯಿಂದ ದುರ್ಗಾ ಪೂಜೆಯನ್ನು ಮಾಡಬೇಕು. ಇನ್ನು ತದಿಗೆ ಆಶ್ವಿನ ಮಾಸದ ಶುಕ್ಲ ಪಕ್ಷದ ತೃತೀಯ, ಈ ದಿನ ನಾವು ಬೃಹತ್ ಗೌರಿ ವ್ರತವನ್ನು ಆಚರಣೆ ಮಾಡಬೇಕು. ಇದಕ್ಕೆ ಡೋಲಿ ಅಂತ ಹೇಳಿ ಕರೀತಾರೆ. ಇದು ಸೌಭಾಗ್ಯ, ಪುತ್ರ ಪೌತ್ರಾಭಿವೃದ್ಧಿ, ಧನಧಾನ್ಯ ಅಭಿವೃದ್ಧಿ, ಐಶ್ವರ್ಯ ಇದೆಲ್ಲ ನಮಗೆ ಈ ಬೃಹತಿ ವೃಕ್ಷದಲ್ಲಿ ಗೌರಿಯನ್ನು ಆವಾಹನೆ ಮಾಡಿ ಪೂಜೆ ಮಾಡೋದ್ರಿಂದ ಸಿಗತ್ತೆ. ಇದಕ್ಕೆ ಬೃಹತ್ ಗೌರಿ ಅಂತ ಹೇಳಿ ಕರೀತಾರೆ.
ಬೃಹತಿ ಮರ ಅಂದರೆ ನಲ್ಲಿಕಾಯಿ ಮರ. ಇದು ಬುಡ ಮತ್ತು ಗೊಂಚಲುಗಳಿಂದ ಯುಕ್ತವಾದಂತಹ ಮರದಲ್ಲಿ ನಾವು ಗೌರಿಯನ್ನು ಆವಾಹನೆ ಮಾಡಬೇಕು. ಬೃಹತ್ ಗೌರಿ ಚತುರ್ಭುಜಳಾಗಿರ್ತಾಳೆ, ಕೈಯಲ್ಲಿ ಪಾಶಾಂಕುಶಧರಳಾಗಿರ್ತಾಳೆ, ಕಮಂಡಲ ಮತ್ತು ಚಿಕ್ಕ ಪಾತ್ರೆಯನ್ನು ಹಿಡ್ಕೊಂಡಿರ್ತಕ್ಕಂಥ ರೂಪವನ್ನು ಧ್ಯಾನ ಮಾಡಿ ಆವಾಹನೆ ಮಾಡಿ ಷೋಡಶೋಪಚಾರ ಪೂಜೆಯನ್ನು ನಾವು ಮಾಡಬೇಕು. ಇದಕ್ಕೆ ಗೋಧಿ ಪಾಯಸವನ್ನು ನೈವೇದ್ಯ ಮಾಡಬೇಕು. ಪೂಜೆ ಎಲ್ಲ ಮುಗಿದ ನಂತರ ದೇವಿಗೆ ಅರ್ಘ್ಯವನ್ನು ಕೊಡಬೇಕು ಮತ್ತು ಚಂದ್ರನಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕು. ಹೀಗೆ ಯಾರು ಈ ವ್ರತವನ್ನು 5 ವರ್ಷಗಳ ಕಾಲ ಮಾಡ್ತಾರೋ ಅವರಿಗೆ ಪಾರ್ವತಿ ದೇವಿನೇ ಹೇಳಿದಾಳೆ, ಸಂತಾನವಿಲ್ಲದವರಿಗೆ ಸಂತಾನವನ್ನು ಕೊಡ್ತೀನಿ ಅಂತ ಹೇಳಿದಾಳೆ. ಕುಂತಿ ಕೂಡ ಈ ವ್ರತವನ್ನು ಮಾಡೋದಕ್ಕೆ ವೇದವ್ಯಾಸರು ಹೇಳಿರ್ತಾರೆ. ಕುಂತಿ ಕೂಡ ಈ ವ್ರತವನ್ನು ಮಾಡ್ತಾಳೆ. ಇದು ಬೃಹದ್ ಗೌರಿ ವ್ರತ. ಇನ್ನು ಆಶ್ವೀನ ಶುಕ್ಲ ಚತುರ್ಥಿಯಂದು ಕಪರ್ದಿ ಗಣಪತಿ ಅಂತ ಹೇಳಿ ಗಣಪತಿ ಪೂಜೆಯನ್ನು ಮಾಡಬೇಕು. ಪುರುಷ ಸೂಕ್ತದಿಂದ ಈ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಈ ವ್ರತದಿಂದ ಕೂಡ ಸಂಪತ್ತು ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಪುರಾಣದಲ್ಲಿ ತಿಳಿಸಿದ್ದಾರೆ. ಈ ವ್ರತವನ್ನು ಯಾರ್ಯಾರು ಮಾಡಿದರು, ಏನು ಫಲಗಳನ್ನು ಪಡ್ಕೊಂಡ್ರು ಅನ್ನೋದನ್ನು ನೋಡೋಣ. ಸ್ವಯಂ ಪಾರ್ವತಿ ಪರಮೇಶ್ವರರೇ ಈ ಪೂಜೆಯನ್ನು ಮಾಡ್ತಾರೆ. ಪಾರ್ವತಿ ದೇವಿಯೇ ಕೂಡ ಮಾಡ್ತಾಳೆ. ಒಮ್ಮೆ ಕೈಲಾಸದಲ್ಲಿ ರುದ್ರದೇವರು ಮತ್ತು ಪಾರ್ವತಿ ದೇವಿ ದ್ಯೂತವಾಡ್ತಿರ್ತಾರೆ. ತ್ರಿಶೂಲ, ಡಮರುಕ, ಹುಲಿ ಚರ್ಮ ಹೀಗೆ ತಮ್ಮಲ್ಲಿದ್ದ ವಸ್ತುಗಳನ್ನೆಲ್ಲ ದ್ಯೂತದಲ್ಲಿ ಇಡ್ತಾರೆ. ಪಾರ್ವತಿಯ ಮುಂದೆ ಅವರು ಸೋಲ್ತಾರೆ. ಕಡೆಗೆ ಹುಲಿ ಚರ್ಮವನ್ನು ಕೊಡು ಅಂತ ಹೇಳಿ ಪಾರ್ವತಿ ದೇವಿ ಕೇಳ್ತಾಳೆ. ಅದಕ್ಕೆ ರುದ್ರದೇವರು ನಿರಾಕರಣೆ ಮಾಡಿ ನಿನ್ನ ಜೊತೆ 12 ದಿನ ನಾನು ಮಾತಾಡೋದಿಲ್ಲ ಅಂತ ಹೇಳಿ ಮಾಯವಾಗ್ತಾರೆ. ಆಗ ಗಿರಿಜೆ ಭ್ರಾಂತಳಾಗ್ತಾಳೆ. ರುದ್ರರನ್ನು ಅನ್ವೇಷಣೆ ಮಾಡ್ತಾ ಹೋಗ್ತಾಳೆ. ಆಗ ಕಪರ್ದಿ ಗಣಪತಿಯ ಪೂಜೆಯನ್ನು ಕೆಲವು ಸ್ತ್ರೀಯರು ಆಚರಣೆ ಮಾಡ್ತಿರ್ತಾರೆ. ಅದನ್ನು ನೋಡಿ ಇದು ಏನು ಅಂತ ಕೇಳ್ತಾಳೆ. ಅವರು ಹೇಳ್ತಾರೆ, ಈ ಗಣಪತಿಯನ್ನು ಪೂಜೆ ಮಾಡೋದ್ರಿಂದ, ಮೂಲ ಮಂತ್ರದಿಂದ ಮತ್ತು ಪುರುಷ ಸೂಕ್ತದಿಂದ ಪೂಜೆ ಮಾಡೋದ್ರಿಂದ ನಮ್ಮ ಅಭೀಷ್ಟಗಳು ಸಿದ್ಧಿಸುತ್ತೆ ಅಂತ ಅವರು ಹೇಳ್ತಾರೆ. ಆಗ ಕೂಡಲೇ ಶಿವ ಪ್ರತ್ಯಕ್ಷನಾಗ್ತಾನೆ, ಪಾರ್ವತಿಗೆ ಅನುಗ್ರಹವನ್ನು ಮಾಡ್ತಾನೆ. ಇನ್ನು ರುದ್ರದೇವರು ಕೂಡ ಭಗವಂತನನ್ನು ಕಾಣೋದಕ್ಕೆ ಈ ವ್ರತವನ್ನು ಆಚರಣೆ ಮಾಡ್ತಾರೆ ಅಂತ ಹೇಳಿ ಪುರಾಣದಲ್ಲಿ ಹೇಳ್ತಾರೆ. ಇನ್ನು ವಿಕ್ರಮಾರ್ಕನ ಪತ್ನಿ ಈ ವ್ರತವನ್ನು ಮಾಡ್ತಾಳೆ. ತನಗಿದ್ದಂತಹ ಒಂದು ಭಯಂಕರವಾದಂತಹ ಕುಷ್ಠರೋಗವನ್ನು ಪರಿಹಾರ ಮಾಡ್ಕೊಳ್ತಾಳೆ. ಹೀಗೆ ದಾರಿದ್ರ್ಯ ಪರಿಹಾರಕವೂ ಆಗಿರ್ತಕ್ಕಂಥ ಈ ವ್ರತ ಭಗವಂತನಿಗೆ ಸಂಬಂಧಪಟ್ಟಿದ್ದು. ಆದ್ದರಿಂದಲೇ ರುದ್ರದೇವರು ಪಾರ್ವತಿ ಆಚರಣೆ ಮಾಡಿದ್ದಾರೆ. ಶ್ರೀಂ ನಮೋ ನಾರಾಯಣಾಯ ಅಂತಕ್ಕಂಥ ಮೂಲ ಮಂತ್ರದಿಂದ ಪೂಜೆ, ಪುರುಷ ಸೂಕ್ತದಿಂದ ಪೂಜೆ, ಇವುಗಳಿಂದ ವಿಶ್ವನಾಮಕನ ಪೂಜೆ ಅಂತ ಹೇಳಿ ನಾವು ತಿಳಿದು ಪೂಜೆಯನ್ನು ಮಾಡಬೇಕು.
ಗಣಪತಿ ಅಂತರ್ಗತ ಶ್ರೀ ಲಕ್ಷ್ಮೀ ವಿಶ್ವಂಬರನ ಪೂಜೆ ಅಂತ ಹೇಳಿ ಮಾಡಬೇಕು. ವಿಷ್ಣು ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಮೊದಲನೇ ಪದ ವಿಶ್ವ. ಈ ವಿಶ್ವನಾಮಕ ಪರಮಾತ್ಮನನ್ನು ನಾವು ಈ ಕಪರ್ದಿ ಗಣಪತಿ ಪೂಜೆ ಅಂತ ಹೇಳಿ ಪುರುಷ ಸೂಕ್ತದಿಂದ ಅರ್ಚನೆ ಮಾಡೋದ್ರಿಂದ ನಮ್ಮೆಲ್ಲ ಅಭಿಷ್ಟಗಳು ಸಿದ್ಧಿಸುತ್ತೆ. ಇನ್ನು ಪಂಚಮಿ ಎಂದು ಲಲಿತಾದೇವಿ ಪೂಜೆಯನ್ನು ಮಾಡಬೇಕು. ಇದಕ್ಕೆ ಉಪಾಂಗ ಲಲಿತಾ ವ್ರತ ಅಂತ ಹೇಳಿ ಕರೀತಾರೆ, ಲಲಿತಾ ಪಂಚಮಿ ಅಂತ ಹೇಳಿ ಕರೀತಾರೆ. ಇದರ ವ್ರತವನ್ನು ನಾನು ಕೊಟ್ಟಿದ್ದೇನೆ. ಇದನ್ನು ಲಿಂಕು ತಗೊಂಡು ಈ ವ್ರತವನ್ನು ಮಾಡಿಕೊಳ್ಬೇಕು. ಈ ವ್ರತಾಚರಣೆಯಿಂದ ಕೂಡ ಧನಧಾನ್ಯ ಸಂಪತ್ತು ಅಭಿವೃದ್ಧಿಯಾಗತ್ತೆ. ವಿದ್ಯಾಕಾಮನೆಯಿಂದ ಲಲಿತಾದೇವಿಯನ್ನು ಪೂಜೆ ಮಾಡಿದ್ರೆ ವಿದ್ಯಾಪ್ರಾಪ್ತಿಯಾಗತ್ತೆ. ಅದರ ಕಥೆ ಕೂಡ ನಾನು ಆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಲಲಿತಾದೇವಿ ಅನುಗ್ರಹಾರ್ಥಂ ಲಲಿತಾದೇವಿ ವ್ರತಮಹಂ ಕರಿಷ್ಯೆ ಅಂತ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಬೇಕು. ಇನ್ನು ಆಶ್ವಯುಜ ಶುಕ್ಲ ಷಷ್ಠಿ ಎಂದು ಕಾತ್ಯಾಯಿನಿ ವ್ರತ ಅಂತ ಹೇಳಿ ಬರುತ್ತೆ. ಈ ಕಾತ್ಯಾಯಿನಿಯ ಮೂರ್ತಿಯನ್ನು ನಾವು ಮಣ್ಣಿನಿಂದ ತಯಾರು ಮಾಡಿ ಕಳಶ ಸ್ಥಾಪನೆ ಮಾಡಿ ಮೃದ್ಗೌರಿಯಲ್ಲಿ ದೇವಿಯನ್ನು ಆವಾಹನೆ ಮಾಡಬೇಕು. ಅಂದರೆ ಮಣ್ಣಿನ ಗೌರಿಯಲ್ಲಿ ನೈವೇದ್ಯಕ್ಕೆ ಕೋಸಂಬರಿ ಮತ್ತು ಉಂಡೆಗಳನ್ನು ಸಮರ್ಪಣೆ ಮಾಡಬೇಕು. 6 ಸಂಖ್ಯೆಗೆ ಕಡಿಮೆ ಇಲ್ಲದಂತೆ 6 ಸಂಖ್ಯೆಯಲ್ಲಿ ನಾವು ಉಂಡೆಗಳನ್ನು ಮಾಡಬೇಕು. ಇದನ್ನು ವಿವಾಹ ಇಲ್ಲದೇ ಇರತಕ್ಕಂಥ ಸ್ತ್ರೀಯರು ಮಾಡಿದ್ರೆ ಅಥವಾ ಪುರುಷರು ಮಾಡಿದ್ರೆ ಅವರಿಗೆ ವಿವಾಹ ಬಂದು ಒದಗತ್ತೆ. ಅಲ್ಲದೆ ಕನ್ಯೆಯರು ಯೋಗ್ಯರಾದಂತಹ ವರನನ್ನು ಪಡೀತಾರೆ. ವಿವಾಹಿತರು ಈ ವ್ರತವನ್ನು ಆಚರಿಸಿದ್ರೆ ಮಕ್ಕಳು ಇಲ್ಲದೆ ಇರ್ತಕ್ಕಂಥವರು, ಸಂತಾನ ಅಪೇಕ್ಷೆ ಉಳ್ಳಂತಕ್ಕವರು ಸಂತಾನ ಕೂಡ ಅವರು ಪಡ್ಕೊಳ್ತಾರೆ. ದ್ವಾಪರದಲ್ಲಿ ಗೋಪಿಕಾ ಸ್ತ್ರೀಯರು ಯಮುನಾ ನದಿಯಲ್ಲಿ ಮಿಂದು ಮಣ್ಣಿನಿಂದ ಗೌರಿಯನ್ನು ತಯಾರಿಸಿ ಭಕ್ತಿ ಆದರಗಳಿಂದ ಪೂಜೆ ಮಾಡಿದರು. ಆದ್ದರಿಂದಲೇ ಅವರಿಗೆ ಕೃಷ್ಣನಂತಹ ಪತಿ ಸಿಕ್ಕಿದ್ರು. ಇನ್ನು ಆಶ್ವಯುಜ ಶುದ್ಧ ಸಪ್ತಮಿ, ಇದು ಶುಭ ಸಪ್ತಮಿ ಅಂತಲೇ ಇದಕ್ಕೆ ಕರೀತಾರೆ. ಇದು ಶುಭವಾದಂತಹ ಒಂದು ವ್ರತ. ಇದು ಸೂರ್ಯನಿಗೆ ಸಂಬಂಧಪಟ್ಟಂತಹ ವ್ರತ, ಸೂರ್ಯನಾರಾಯಣನಿಗೆ ಸಂಬಂಧಪಟ್ಟದ್ದು. ಸೂರ್ಯ ಗಾಯತ್ರಿಯಿಂದ ಹೋಮವನ್ನು ಕೂಡ ಮಾಡ್ತಾರೆ ಈ ದಿನದಲ್ಲಿ. ಇದರಿಂದ ಎಂಥ ವೈದ್ಯರಿಂದಲೂ ಪರಿಹಾರ ಆಗದೇ ಇರತಕ್ಕಂಥ ರೋಗಗಳನ್ನು ಪರಿಹಾರ ಈ ಸೂರ್ಯನಾರಾಯಣ ಪರಿಹಾರವನ್ನು ಮಾಡಿ ಶುಭವನ್ನು ಕೊಡ್ತಾನೆ. ಅದಕ್ಕಾಗಿ ಇದಕ್ಕೆ ಶುಭ ಸಪ್ತಮಿ ಅಂತ ಹೇಳಿ ಕರೀತಾರೆ. ಈ ದಿನ ಗೋದಾನ ಮಾಡೋದು ಕೂಡ ತುಂಬ ವಿಶೇಷವಾದಂತಹ ಅನುಗ್ರಹ ಸಿಗತ್ತೆ. ಮತ್ತು ಗೋಪೂಜೆ ಮಾಡೋದ್ರಿಂದ ಕೂಡ, ಪಂಚಗವ್ಯ ಪ್ರಾಶನ ಮಾಡೋದ್ರಿಂದ ಕೂಡ ವಿಶೇಷವಾದಂತಹ ಅನುಗ್ರಹ ಸಿಗತ್ತೆ. ಇನ್ನು ಸಪ್ತಮಿ ಸರಸ್ವತಿ ಪೂಜೆ, ಮೂಲ ನಕ್ಷತ್ರ ಇರ್ತಕ್ಕಂಥ ದಿನ ಪುಸ್ತಕಗಳನ್ನು ಇಟ್ಟು ರೇಷ್ಮೆ ವಸ್ತ್ರದಿಂದ ಮುಚ್ಚಿ ಸರಸ್ವತಿ, ಭಾರತಿ, ವ್ಯಾಸ, ವೇದವ್ಯಾಸರು ಮೊದಲಾದವರನ್ನು ಆವಾಹನೆ ಮಾಡಿ ಪೂರ್ವಾಷಾಢ ನಕ್ಷತ್ರ ಇದ್ದಾಗ ಪೂಜೆ ಮಾಡಿ, ಉತ್ತರಾಷಾಢ ನಕ್ಷತ್ರದಲ್ಲಿ ನೈವೇದ್ಯಗಳನ್ನು ಅರ್ಪಣೆ ಮಾಡಿ ಶ್ರವಣ ನಕ್ಷತ್ರ ಇರ್ತಕ್ಕಂಥ ದಿನ ವಿಸರ್ಜನೆ ಮಾಡಬೇಕು. ಸಪ್ತಮಿಯಿಂದ ನವಮಿ ತನಕ ಸರಸ್ವತಿ ಪೂಜೆಯನ್ನು ಮಾಡಬೇಕು. ಈ ಸಮಯದಲ್ಲಿ ಹೊಸ ಪಾಠ ಪ್ರಾರಂಭ ಇರೋದಿಲ್ಲ. ಇದಕ್ಕೆ ಅನಧ್ಯಯನ ಅಂತ ಹೇಳಿ ಕರೀತಾರೆ.
ಪುನಃ ವಿಜಯದಶಮಿ ದಿನ ಹೊಸ ಪಾಠ ಪ್ರಾರಂಭ ಮಾಡ್ತಾರೆ. ಇದು ಸಂಪ್ರದಾಯ. ಇನ್ನು ಅಷ್ಟಮಿ, ನಮ್ಮೆಲ್ಲರಿಗೂ ಇಷ್ಟವಾದಂತಹ ದುರ್ಗಾಷ್ಟಮಿ, ದುರ್ಗಾ ಪೂಜೆ. ನಾವು ಪಾಡ್ಯದಿಂದಲೇ ಪ್ರತಿಯೊಂದು ದಿನವೂ ಪ್ರತಿಯೊಂದು ಬೇರೆ ಬೇರೆ ರೀತಿಯ ದುರ್ಗೆಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ತಿರ್ತೀವಿ. ಈ ದಿನ ವಿಶೇಷವಾಗಿ ದುರ್ಗಾ ಪೂಜೆಯನ್ನು ಮಾಡಬೇಕು. ಈ ದಿನ ದುರ್ಗೆ ಅವತಾರ ಮಾಡಿರ್ತಕ್ಕಂಥ ದಿನ. ಆಶ್ವೀಜ ಮಾಸದ ಅಷ್ಟಮಿಯಂದು ಅರ್ಧರಾತ್ರಿಯಲ್ಲಿ ಭದ್ರಕಾಳಿ ಅವತಾರ ಮಾಡ್ತಾಳೆ. ದಕ್ಷ ಯಜ್ಞವನ್ನು ನಾಶ ಮಾಡಲಿಕ್ಕೋಸ್ಕರನೇ ಅವತಾರ ಮಾಡ್ತಾಳೆ. ಈ ದಿನ ವಿಶೇಷವಾಗಿ ಎಲ್ಲರೂ ಕೂಡ ದುರ್ಗೆಯನ್ನು ಪೂಜೆ ಮಾಡಬೇಕು. ಅದರ ಪೂಜೆಯ ವಿಧಾನಗಳನ್ನು ನಾನು ತಿಳಿಸಿಕೊಡ್ತೀನಿ. ಈ ದಿನದಲ್ಲಿ ಮದುವೆ ಆಗದೇ ಇರ್ತಕ್ಕಂಥ ಕನ್ಯೆಯರು ಅಥವಾ ಪುರುಷರಿದ್ದರೆ ದೀಪಸ್ತಂಭದ ಪೂಜೆಯನ್ನು ಮಾಡಬೇಕು. ಅಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಾಯಂಕಾಲ ದೀಪಸ್ತಂಭದಲ್ಲಿ ಅಷ್ಟದುರ್ಗೆಯರನ್ನು ಆವಾಹನೆ ಮಾಡಿ ದುರ್ಗಾ ಸಪ್ತಶತಿ ಪಾರಾಯಣವನ್ನು 8 ಬಾರಿ ಮಾಡಿಸಿ ಪುಷ್ಪಾದಿ ನೈವೇದ್ಯಗಳಿಂದ ಪೂಜೆ ಮಾಡಿದ್ರೆ ಅವರಿಗೆ ಯೋಗ್ಯವಾದಂತಹ ವರ ಲಭಿಸ್ತಾನೆ. ಈ ದಿನ ಚಂಡಿ ಹೋಮ ಕೂಡ ಮಾಡ್ತಕ್ಕಂಥ ಪದ್ಧತಿ ಕೆಲವು ಕಡೆ ಇದೆ. ಈ ಪೂಜೆಗಳೆಲ್ಲ ರಾತ್ರಿ ಕಾಲದಲ್ಲೇ ಮಾಡ್ತಾರೆ. ಇದು ಪೂಜೆ ಆದ ನಂತರ ದೀಪಗಳನ್ನು ಬ್ರಾಹ್ಮಣರಿಗೆ ದಾನವನ್ನು ಮಾಡೋದ್ರಿಂದ ಕೂಡ ವಿಶೇಷವಾದಂತಹ ಪುಣ್ಯ ಸಿಗುತ್ತೆ. ಇನ್ನು ಮಹಾಪರ್ವಕಾಲ ಮಹಾನವಮಿ, ಆಶ್ವೀಜ ಮಾಸದ ಶುಕ್ಲಪಾಡ್ಯದಿಂದ 9 ದಿನಗಳ ತನಕ ಪ್ರತಿನಿತ್ಯವೂ ಮಹಾಪುಣ್ಯಕರವಾದಂತಹ ದಿನ. ಈ ಸಮಯದಲ್ಲಿ ಯಾವುದೇ ಒಂದು ದೇವತೆಯ ಮಂತ್ರವನ್ನು ನಾವು ಜಪ ಮಾಡಿದ್ರೆ ಕೂಡ ಆ ಮಂತ್ರ ಸಿದ್ಧಿ ಆಗತ್ತೆ. ಈ 9 ದಿನಗಳಲ್ಲಿ ಮಾಡಿರ್ತಕ್ಕಂಥ ಸ್ನಾನ, ದಾನ, ಜಪಗಳಿಗೆ ಲಕ್ಷ ಪಟ್ಟು ನಮಗೆ ಫಲ ಸಿಗತ್ತೆ. ನಾವು ಯಾವುದೂ ಫಲಾಪೇಕ್ಷೆಯಿಂದ ಮಾಡೋದಿಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಸಂತಾನ, ವಿವಾಹ ಇದರ ಅಪೇಕ್ಷೆ ಇರ್ತಕ್ಕಂಥವರು ಖಂಡಿತ ಮಾಡಿಕೊಳ್ಬಹುದು. ಇಲ್ಲದಿದ್ದರೆ ನಿಷ್ಕಾಮದಿಂದಲೇ ಭಗವಂತನ ಪೂಜೆಯನ್ನು ಸರ್ವಥಾ ಮಾಡಬೇಕು. ಈ ದಿನ ಕೂಡ ದುರ್ಗಾರಾಧನೆಗೆ ಪ್ರಶಸ್ತವಾಗಿದೆ. ಕಾರಣ, ದುರ್ಗೆ ಶಂಭಾಸುರ, ರಕ್ತಬೀಜಾಸುರ ಇವರನ್ನು ಅರುಣೋದಯ ಕಾಲದಲ್ಲಿ ಸಂಹಾರ ಮಾಡ್ತಾಳೆ. ಹಾಗಾಗಿ 6 ಗಳಿಗೆ ಅಷ್ಟಮಿಯುಕ್ತವಾಗಿದ್ದರೆ ಅದು ಮಹಾನವಮಿ ಅಂತ ಹೇಳಿ ಕರೀತಾರೆ. ನವಮಿ ಅಷ್ಟಮಿ ವಿದ್ಧವಾಗಿದ್ದರೆ ಅಷ್ಟಮಿ ನವಮಿ ವಿದ್ಧವಾಗಿರಬೇಕು. ಈ ರೀತಿ ಇದ್ದಾಗ ಇದಕ್ಕೆ ಮಹಾನವಮಿ ಅಂತ ಹೇಳಿ ಕರೀತಾರೆ. ಈ ದಿನ ದುರ್ಗಾ ಪೂಜೆ ಮಾಡೋದು ತುಂಬ ವಿಶೇಷವಾದಂತಹ ಫಲ ನಮಗೆ ಸಿಗುತ್ತೆ. ಇನ್ನು ಆಯುಧ ಪೂಜೆ. ಈ ದಿನ ದುರ್ಗಾದೇವಿ ಅಷ್ಟಭುಜಗಳಿಂದ ಕೂಡಿದವಳಾಗಿರ್ತಾಳೆ, ಹಾಗೆ ಅವತಾರನೂ ಮಾಡ್ತಾಳೆ. ಇಂತಹ ದುರ್ಗೆಯನ್ನು ಅವಳು ಧರಿಸಿರ್ತಕ್ಕಂಥ ಆಯುಧಗಳ ಹೆಸರು ಬಿಲ್ಲು, ಶೂಲ, ಬಾಣ, ಗುರಾಣಿ, ಕತ್ತಿ, ಶಂಖ, ಚಕ್ರ, ಗದೆ ಇವುಗಳನ್ನು ನಾವು ಪೂಜೆ ಮಾಡಬೇಕು. ಆಯುಧ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ಯಾವ ಆಯುಧಗಳಿಗೆ ಯಾವ ರೀತಿ ಮಂತ್ರವನ್ನು ಹೇಳಿ ಆವಾಹನೆ ಮಾಡಿ ಪೂಜೆ ಮಾಡಬೇಕು ಅನ್ನೋದನ್ನು ನಾನು ಮುಂಚೆ ತಿಳಿಸಿದ್ದೀನಿ. ಅದೇ ರೀತಿ ಇದನ್ನು ಮಾಡ್ಕೊಳ್ಳಿ. ಈ ದಿನ ಎಲ್ಲ ರೀತಿಯ ಆಯುಧಗಳು, ವಾಹನಗಳು ಎಲ್ಲವನ್ನ ಪೂಜೆ ಮಾಡಬೇಕು.
ದುರ್ಗೆ ಹಾಗೂ ನರಸಿಂಹದೇವರನ್ನು ಪೂಜೆ ಮಾಡಬೇಕು. ಕಳಶ ಸ್ಥಾಪನೆ ಕೂಡ ಮಾಡಬೇಕು. ಇನ್ನು ವಿಜಯದಶಮಿಯಂದು ದುರ್ಗೆಯನ್ನು ವಿಸರ್ಜನೆ ಮಾಡಬೇಕು. ರಾಮಾಯಣದಲ್ಲಿ ರಾವಣಾಸುರನ ವಧೆ ನಂತರ ನವಮಿ ಎಂದು ಸಮಸ್ತ ದೇವತೆಗಳಿಂದ ಕೂಡಿದ ಬ್ರಹ್ಮದೇವರು ದುರ್ಗಾದೇವಿಯನ್ನು ಪೂಜೆ ಮಾಡ್ತಾರೆ. ನಂತರ ದಶಮಿ ವಿಸರ್ಜನೆ ಮಾಡ್ತಾರೆ. ಎಲ್ಲರಿಗೂ ಅವರಿಗೆ ಜೀವನ ನೀಡತಕ್ಕಂಥ ಯಂತ್ರಗಳು, ವಾಹನಗಳು ಮತ್ತು ಜೀವನೋಪಾಯ ಕೊಟ್ಟಿರ್ತಕ್ಕಂಥ ಸಾಧನೆಗಳನ್ನು ಪೂಜೆ ಮಾಡೋದು ಪದ್ಧತಿಯಾಗಿದೆ. ಇದರಿಂದ ವರ್ಷ ಪೂರ್ತಿ ಅದರಿಂದ ಶಾಂತಿ ನಮಗೆ ಸಿಗತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಆ ದಿನ ಆಯುಧ ಪೂಜೆಗಳನ್ನು ಮಾಡಲೇಬೇಕು, ವಾಹನ ಪೂಜೆಗಳನ್ನು ಸಹ ಮಾಡಬೇಕು. ಈ ಮಹಾನವಮಿಯಲ್ಲಿ ದುರ್ಗೆಯನ್ನು ಸುಭದ್ರ ಅಂತ ಹೇಳಿ ಕರೀತಾರೆ. ಅಂದರೆ ಈ ಸುಭದ್ರೆಯು ನಮಗೆ ಉಪಯುಕ್ತವಾದಂತಹ ಸಾಧನಗಳಲ್ಲಿ ಇರ್ತಾಳೆ. ಇದರಿಂದ ನಮಗೆ ಜಯವನ್ನು ಕೊಟ್ಟು ನಮಗೆ ಸುಭದ್ರವಾದ ಜೀವನವನ್ನು ಕೊಡ್ತಾಳೆ ಅಂತ ಹೇಳಿ ಅನುಸಂಧಾನ ಮಾಡಿಕೊಳ್ಬೇಕು. ಆದ್ದರಿಂದ ಇವಳು ಸುಭದ್ರೆಯಾಗಿದ್ದಾಳೆ, ನಮಗೆ ಶುಭವನ್ನು ಕೊಡ್ತಾಳೆ. ಈ ದಿನವೇ ಅವಳು ಮಹಿಷಾಸುರನನ್ನು ಕೂಡ ಸಂಹಾರ ಮಾಡಿದ್ದಾಳೆ, ಲೋಕೋದ್ಧಾರವನ್ನು ಮಾಡಿದ್ದಾಳೆ ಅಂತ ಹೇಳಿ ನಾವು ಆಯುಧಗಳಿಗೆ ಅನುಸಂಧಾನವನ್ನು ಮಾಡಿ ಪೂಜೆ ಮಾಡೋದ್ರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ, ದಾರಿದ್ರ್ಯ ಪರಿಹಾರ ಆಗತ್ತೆ. ನಮಗೆ ಇಷ್ಟ ಆಗಿರ್ತಕ್ಕಂಥ ವಸ್ತುಗಳು ಆಗಿರಬಹುದು, ಸಂಬಂಧಗಳು ಆಗಿರಬಹುದು, ನಮ್ಮನ್ನು ಬಿಟ್ಟು ಹೋಗದೇ ಇರೋದಿಲ್ಲ. ಇನ್ನು ಶತ್ರುಗಳು, ಬೆಂಕಿ, ನೀರು, ಗಾಳಿ, ಕಳ್ಳರು, ಶತ್ರುಗಳು, ಇದು ಯಾವುದರ ಭಯ ಕೂಡ ನಮಗೆ ಇರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಮಹಾನವಮಿ ವಿಶೇಷವಾಗಿ ನಾವು ಈ ರೀತಿ ಅನುಸಂಧಾನಪೂರ್ವಕವಾಗಿ ಭಕ್ತಿಯಿಂದ ಎಲ್ಲ ಆಯುಧಗಳಿಗೂ ಪೂಜೆಯನ್ನು ಮಾಡಬೇಕು. ಇನ್ನು ವಿಜಯದಶಮಿ, ಆಶ್ವಯುಜ ಶುದ್ಧ ದಶಮಿ ವಿಜಯದಶಮಿ, ಇದು ವಿಜಯವನ್ನು ಕೊಡ್ತಕ್ಕಂಥ ದಶಮಿಯಾಗಿದೆ. ಇದು ರಾಜರಿಗೆ ವಿಶೇಷ ದಿನ. ಈ ದಿನ ಪಾಂಡವರಿಗೆ ವಿಜಯವನ್ನು ನೀಡಿದ ದಿವಸ. ಪಾಂಡವರು ಅಜ್ಞಾತವಾಸ ಕಾಲದಲ್ಲಿ ತಮ್ಮ ಆಯುಧವನ್ನು ಶಮಿ ವೃಕ್ಷದಲ್ಲಿ ಇಟ್ಟಿರ್ತಾರೆ. ಈ ದಿನ ಶಮಿ ವೃಕ್ಷಕ್ಕೆ ಪೂಜೆ ಮಾಡಿ ಆಯುಧವನ್ನು ತಗೊಳ್ಳೋದ್ರಿಂದ ಅವರಿಗೆ ವಿಜಯ ಲಭಿಸುತ್ತೆ. ಹಾಗಾಗಿ ಅಂದಿನಿಂದ ರಾಜರುಗಳು ಈ ಪದ್ಧತಿಯನ್ನು ಇಂದಿಗೂ ಮಾಡ್ಕೊಂಡು ಬರ್ತಿದ್ದಾರೆ. ವಿಜಯದಶಮಿ ಅಂದರೆ ವಿಜಯ ಅಂದರೆ ಅರ್ಜುನ, ವಿಜಯನಿಗೆ ವಿಜಯವನ್ನು, ದ ಅಂದರೆ ನೀಡಿದ, ಶಮಿ ಅಂದರೆ ಶಮಿ ವೃಕ್ಷ. ವಿಜಯದಶಮಿ ಅಂದರೆ ವಿಜಯ ಅರ್ಜುನನಿಗೆ, ದ ಅಂದರೆ ನೀಡಿದ, ಶಮಿ ಅಂದರೆ ಶಮಿ ವೃಕ್ಷ. ಹಾಗಾಗಿ ಈ ದಿನ ಶಮಿ ಪೂಜೆ ವಿಹಿತವಾಗಿದೆ. ಪ್ರತಿಯೊಬ್ಬರು ಕೂಡ ವಿಜಯದಶಮಿಯಂದು ಅಪರಾಹ್ನ ಕಾಲದಲ್ಲಿ ಶಮಿ ಪೂಜೆಯನ್ನು ಮಾಡಬೇಕಾಗಿದೆ. ಹಿಂದೆ ವೃತ್ರಾಸುರನನ್ನು ಗೆಲ್ಲಬೇಕು ಅಂತ ಹೇಳಿ ಇಂದ್ರದೇವರು ಕೂಡ ವಿಜಯಕ್ಕಾಗಿ ಈ ದಿನನೇ ಹೊರಟರು ಅಂತ ಹೇಳಿ ಅದಕ್ಕೆ ವಿಜಯದಶಮಿ ಅಂತ ಕೂಡ ಕರೀತಾರೆ. ಅದರಿಂದನೂ ಕೂಡ ಇದಕ್ಕೆ ವಿಜಯ ಅಂತ ಹೇಳಿ ಹೆಸರು ಬಂತು.
ಇನ್ನು ವಿಜಯದಶಮಿಯಂದು ವಿಜಯವನ್ನು ನೀಡ್ತಕ್ಕಂಥ ಅಪರಾಜಿತ ಅಂತ ಹೆಸರು ಇರ್ತಕ್ಕಂಥ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡಬೇಕು. ಇವಳನ್ನು ಸಂಜೆ ಸಮಯದಲ್ಲಿ ಪೂಜೆ ಮಾಡಿ ಯುದ್ಧಕ್ಕೆ ಹೊರಟ್ರೆ ಪರಾಜಯವೇ ಇರೋದಿಲ್ಲ. ಅದಕ್ಕೋಸ್ಕರ ಇವಳಿಗೆ ಅಪರಾಜಿತ ಅಂತ ಹೇಳಿ ಕರೀತಾರೆ. ಸಂಧ್ಯಾಕಾಲ ಅಂದರೆ ಸ್ವಲ್ಪ ಸಂಜೆ ಕಳೆದ ನಂತರ ನಕ್ಷತ್ರಗಳು ಕಾಣಿಸ್ತಿರ್ತಕ್ಕಂಥ ಕಾಲವೇ ವಿಜಯ ಕಾಲ ಅಂತ ಹೇಳಿ ಕರೀತಾರೆ. ಆ ದಿನ ಲಕ್ಷ್ಮೀ ಪೂಜೆ ಕೂಡ ತುಂಬ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಇನ್ನು ಶ್ರೀ ಮಧ್ವಾಚಾರ್ಯರು ಅವತಾರ ಮಾಡಿರ್ತಕ್ಕಂಥ ದಿನ, ವಾಯುದೇವರಾಗಿ, ಹನುಮಂತ ದೇವರಾಗಿ ಮತ್ತು ಭೀಮಸೇನ ದೇವರಾಗಿ ಮತ್ತು ಮೂರನೆಯ ಅವತಾರ ಮಧ್ವಾಚಾರ್ಯರಾಗಿ ಅವತಾರ ಮಾಡಿರ್ತಕ್ಕಂಥ ದಿನವೇ ಮಹಾಪರ್ವಕಾಲವೇ ಇದು ವಿಜಯದಶಮಿ. ಈ ದಿನ ವಿಶೇಷವಾಗಿ ಮಧ್ವ ವಿಜಯದ ಪಾರಾಯಣ, ವಾಯುಸ್ತುತಿ ಪಾರಾಯಣವನ್ನು ಮಾಡಬೇಕು. ಪಾಡ್ಯದಿಂದಲೇ ಪ್ರಾರಂಭ ಮಾಡಬೇಕು. ತೃತೀಯದಿಂದ ಕೂಡ ಪ್ರಾರಂಭ, ಪುನಶ್ಚರಣೆ ಪ್ರಾರಂಭ ಮಾಡಿದ್ರೆ ಯಾವ ಅವರಿಗೆ ಜನ್ಮದಲ್ಲೂ ಕೂಡ ದಾರಿದ್ರ್ಯ ಇರೋದಿಲ್ಲ. ಅಂಥ ವಿಶೇಷವಾದಂತಹ ಫಲವನ್ನು ಕೊಡ್ತಕ್ಕಂಥ ವಾಯುಸ್ತುತಿ ಪುನಶ್ಚರಣೆ ಅಥವಾ ಪಾರಾಯಣ ಅಥವಾ ಶ್ರವಣ ಯಾವುದಾದ್ರೂ ಕೂಡ ಇದು ಮಾಡೋದ್ರಿಂದ ಸದಾ ಕಾಲದಲ್ಲೂ ಜಯ ಸಿಗತ್ತೆ. ಇನ್ನು ವಿಜಯದಶಮಿ ದಿನ ವಿಶೇಷವಾಗಿ ಇದರ ಪುನಶ್ಚರಣೆ, ಮಧ್ವ ವಿಜಯದ ಪಾರಾಯಣವನ್ನು ಮಾಡಬೇಕು ಮತ್ತು ಶ್ರವಣ ಮಾಡಬೇಕು. ವೈಷ್ಣವ ಮತ ಸ್ಥಾಪಕರಾದಂತಹ ಶ್ರೀಮನ್ ಮಧ್ವಾಚಾರ್ಯರು ವಿಲಂಬಿ ನಾಮ ಸಂವತ್ಸರ ಆಶ್ವೀನ ಶುಕ್ಲ ದಶಮಿಯಂದು ಬುಧವಾರ ಶ್ರವಣ ನಕ್ಷತ್ರ ಯೋಗ ಇರುವಾಗ ಮಧ್ಯಾಹ್ನದಲ್ಲಿ ಅವತಾರ ಮಾಡ್ತಾರೆ. 1238 ಕ್ರಿಸ್ತ ಶಕ ಈ ಸಮಯದಲ್ಲಿ ಅವರು ಅವತಾರವನ್ನು ಮಾಡಿ ಇಡೀ ಮಧ್ವಕುಲವನ್ನು ಉದ್ಧಾರ ಮಾಡ್ತಾರೆ. ಹರಿಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡಲಿಕ್ಕೋಸ್ಕರ 37 ಗ್ರಂಥಗಳನ್ನು ರಚಿಸಿ ತಾವು ದಶಪ್ರಮತಿ ಅಂತ ಹೇಳಿ ಸಾರಿದ್ರು. ಈ ದಿನ ವಿಶೇಷವಾಗಿ ಪವಮಾನ ಹೋಮ, ವಾಯುಸ್ತುತಿ ಪುನಶ್ಚರಣೆ, ಮಧ್ವವಿಜಯ ಪಾರಾಯಣ, ಸರ್ವಮೂಲ ಪಾರಾಯಣ ಅವರಿಗೆ ಅತ್ಯಂತ ಪ್ರಿಯವಾದಂತಹದ್ದು. ಇದನ್ನು ಮಾಡೋದ್ರಿಂದ ಅವರ ಅನುಗ್ರಹ ವಿಶೇಷವಾಗಿ ನಮ್ಮ ಮೇಲೆ ಆಗತ್ತೆ. ಇನ್ನು ಈ ದಿನ ನಾವು ಧಾನ್ಯ ಪೂಜೆಯನ್ನು ಮಾಡಬೇಕು. ವಿಜಯದಶಮಿಯಂದು ಮನೆಯ ಮುಂದೆ ಅಂಗಳದಲ್ಲಿ 4 ಸೆಗಣಿ ಉಂಡೆಗಳನ್ನು ವೃತ್ತಾಕಾರವಾಗಿ ಇಡಬೇಕು. ಇವುಗಳಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಇವರನ್ನು ಆವಾಹನೆ ಮಾಡಿ ಭತ್ತ ಮೊದಲಾದಂತಹ ಧಾನ್ಯಗಳನ್ನು ನೆನೆಸಿ ಬೇರೆ ಬೇರೆ ಪಾತ್ರೆಗಳಲ್ಲಿ ಹಾಕಬೇಕು. ಆ ಪಾತ್ರೆಗಳನ್ನು ವಸ್ತ್ರಗಳಿಂದ ಮುಚ್ಚಿ ಕುಟುಂಬದ ಬಂಧುಗಳೆಲ್ಲ ಸೇರಿ ಗಂಧ ಪುಷ್ಪಾದಿಗಳಿಂದ ಪೂಜೆ ಮಾಡಿ ನಂತರ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಬೇಕು. ಬ್ರಾಹ್ಮಣರನ್ನು ಪೂಜಿಸಿ ಭೋಜನ ಮಾಡಿ ತಾವು ಕೂಡ ಭುಂಜಿಸಬೇಕು. ಇದಕ್ಕೆ ಧಾನ್ಯ ಪೂಜೆ ಅಂತ ಹೇಳಿ ಕರೀತಾರೆ. ಈ ಪೂಜೆಯಿಂದ ಒಂದು ವರ್ಷದ ತನಕ ಯಾವುದೇ ರೀತಿ ಬಾಧಾದಿ ದೋಷಗಳು ಇರೋದಿಲ್ಲ ಮತ್ತು ಮಾಡಿರ್ತಕ್ಕಂಥ ಆ ಸಂಸಾರ ಸುಖವಾಗಿ ಇರುತ್ತೆ. ಇನ್ನು ಪಾಶಾಂಕುಶ ಏಕಾದಶಿ, ಇದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವಿಷ್ಟು ಕೂಡ ನವರಾತ್ರಿಯಲ್ಲಿ ಮಾಡ್ತಕ್ಕಂಥ ವ್ರತಗಳು ಕಡ್ಡಾಯವಾಗಿ ಮಾಡಬೇಕು ಪ್ರತಿಯೊಬ್ಬರು. ಇನ್ನೂ ಹಯ ಪೂಜೆ ಎಲ್ಲ ಇದೆ, ಲೋಹಾಭಿಸಾರಿಕ ಪೂಜೆ ಅದನ್ನೆಲ್ಲ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಎಲ್ಲವನ್ನ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ವರ್ಷ ಪೂರ್ತಿ ನಮ್ಮ ಜೀವನದಲ್ಲಿ ಯಾವುದೇ ಶತ್ರುಗಳ ಬಾಧೆ ಇರೋದಿಲ್ಲ, ದಾರಿದ್ರ್ಯ ಇರೋದಿಲ್ಲ, ದುಃಖ ಇರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.